Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ Love Attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ಟೆಕ್ನಿಕ್ ಏನು ಗೊತ್ತಾ? ನೀವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂಥ ವಿಶೇಷ ಟೆಕ್ನಿಕ್ಕು ಸ್ನೇಹಿತರೆ. ಅವರ ಮನಸ್ಸು ಶಾಶ್ವತವಾಗಿ ನಮ್ಮ ಜೊತೆಲೇ ಇರಬೇಕು, ಅವ್ರ ಪ್ರೀತಿ ಯಾವಾಗಲೂ ನಮ್ಮ ಜೊತೆಲೇ ಇರಬೇಕು, ಅವ್ರು ಯಾವಾಗಲೂ ನಮ್ಮ ಜೊತೆಲೇ ಇರಬೇಕು.
ಅಂದರೆ ಈ ಟೆಕ್ನಿಕನ್ನು ನೀವು ಫಾಲೋ ಮಾಡಲೇಬೇಕು.
ಆದರೆ ಇದೊಂದು ವಿಶೇಷ ಟೆಕ್ನಿಕ್ಕು, ಖಂಡಿತವಾಗ್ಲೂ ಈ ರೀತಿಯ ಫಲವನ್ನು ಇದು ಕೊಡುತ್ತೆ, ಸರಿನಾ? ಇದನ್ನು ಯಾವ ರೀತಿ ಫಾಲೋ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಫಸ್ಟ್ ಹೇಳ್ತೀನಿ. ನೀವು ಅವರಿಗೆ ಕೊಡುವಂಥ ಆಹಾರದಲ್ಲಿ ನೀವು ಈ ವಸ್ತುವನ್ನು ಸೇರಿಸೋದ್ರಿಂದ, ನೀವು ಪ್ರೀತಿಯಿಂದ ಅವರಿಗೆ ತಿನ್ನಿಸೋದ್ರಿಂದ, ಆಯಿತಾ, ನೀವು ನಿಮ್ಮ ಪ್ರೀತಿಯ ಬಾಂಧವ್ಯವನ್ನು ಗಟ್ಟಿ ಮಾಡ್ಕೋಬೋದು. ಅವರು ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗದೆ ಇರೋ ಥರ ಮಾಡ್ಬೋದು. ನಿಮ್ಮ ಮಧ್ಯದಲ್ಲಿರುವಂಥ ಮನಸ್ತಾಪ, ಜಗಳ ಏನೇ ಇದ್ರೂ ಅದು ನಿವಾರಣೆ ಆಗುತ್ತೆ. ನೀವು ದೂರ ಆಗಿದ್ರು ಮತ್ತೆ ಹತ್ರ ಬಂದು ಸೇರ್ತಾರೆ. ಮಧ್ಯದಲ್ಲಿ ಏನೇ ದೊಡ್ಡ ಸಮಸ್ಯೆ ಇದ್ರೂ ಅದು ಕೂಡ ಇದು ನಿವಾರಣೆ ಮಾಡುತ್ತೆ. ಆಕರ್ಷಣಾ ಶಕ್ತಿಯನ್ನ ಇದು ಜಾಸ್ತಿ ಮಾಡುತ್ತೆ. ನಿಮ್ಮಲ್ಲಿರುವಂಥ ಆಕರ್ಷಣಾ ಶಕ್ತಿ, ನಿಮ್ಮನ್ನ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನ ಬಿಟ್ಟಿರೋಕ್ಕಾಗಲ್ಲ, ಈ ರೀತಿನಲ್ಲಿ ಫೀಲಿಂಗ್ ಬರುತ್ತೆ. ಜೊತೆಗೆ ದೂರ ಆಗಲೇಬೇಕು ಅಂತ ಅವ್ರೇನಾದ್ರೂ ಅನ್ಕೊಂಡಿರ್ತಾರಲ್ವಾ, ಆ ರೀತಿಯ ಮನಸ್ಸಿನ ಭಾವನೆಯನ್ನ ಇದು ದೂರ ಮಾಡುತ್ತೆ, ಇದು ನಿವಾರಣೆ ಮಾಡುತ್ತೆ. ಇದು ಮನಸ್ಸಿನ ಶುದ್ಧೀಕರಣವನ್ನು ಮಾಡುತ್ತೆ. ಹೇಗೆ ಅಂದ್ರೆ, ಇದರಲ್ಲಿ mantra japa ಇರೋದ್ರಿಂದ, ಈ ವಸ್ತುವನ್ನು ನೀವು ಸೇರಿಸೋದ್ರಿಂದ ಅವರ ಮನಸ್ಸಿನಲ್ಲಿರುವಂತಹ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿ ಇದೆಲ್ಲ ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ವಿಷಯದಲ್ಲಿ ಅವರು ಪಾಸಿಟಿವ್ ಆಗಿರ್ತಾರೆ, ಮನಸ್ಸಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ನಿವಾರಣೆ ಮಾಡುತ್ತೆ. ಇದು ಸ್ನೇಹಿತರೆ ಒಂದು ಅಪಾಯ ಇಲ್ಲದ ಸುರಕ್ಷಿತವಾದ ತಂತ್ರ. ಇದು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆಗಲಿ ಅವರಿಗೆ ಆಗಲಿ ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳು ಬರೋದೇ ಇಲ್ಲ, ಸರಿನಾ ಸ್ನೇಹಿತರೆ? ಇದೊಂದು ವಿಶೇಷ ಟೆಕ್ನಿಕ್ಕು. ಇದನ್ನ ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಜೊತೆಲಿ ಶಾಶ್ವತವಾಗಿ ಇರ್ತಾರೆ. ಅದನ್ನ ನೀವು ಉಳಿಸ್ಕೊಳ್ಳೋ ಜವಾಬ್ದಾರಿನೂ ನಿಮ್ಮ ಕೈಲೇ ಇದೆ, ಸರಿನಾ? ಇದನ್ನ ನೀವು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್‌ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು? ಸ್ನೇಹಿತರೆ, ಇದನ್ನು ನೀವು ಯಾವ ದಿನ ಶುರು ಮಾಡಬೇಕು? ಮೊದಲನೇದಾಗಿ ಇದನ್ನು ನೀವು ಶುಕ್ರವಾರದ ದಿನ ಶುರು ಮಾಡಬೇಕು. ಯಾವ ಟೈಮಿಗೆ ಮಾಡ್ತೀರಾ ಅಂದರೆ ರಾತ್ರಿ 9 ಗಂಟೆಯಿಂದ 11 ಗಂಟೆಯ ನಡುವೆ ಇದನ್ನು ನೀವು ಮಾಡ್ತೀರಾ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನು ಹೇಳ್ತೀನಿ, ವಸ್ತುಗಳನ್ನು ಹೇಳ್ತೀನಿ ಕೇಳಿ. ಇದಕ್ಕೆ ಕೆಂಪು ಗುಲಾಬಿ ಹೂವು ಬೇಕು. ಇದಕ್ಕೆ ಸ್ವಲ್ಪ ಭಸ್ಮ, ವಿಭೂತಿ, ಸರಿನಾ, ಬೇಕು. ವಿಭೂತಿ ಇಲ್ಲ ಅಂದರೆ ಭಸ್ಮ, ದೇವಸ್ಥಾನದಲ್ಲಿ ಭಸ್ಮ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ನೀವು ಇದಕ್ಕೆ ಬಳಸ್ಬೋದು. ತುಪ್ಪದ ದೀಪ, ಪ್ರೀತಿಸಿದವರ ಫೋಟೋ ಅಥವಾ ಅವರ ಹೆಸರು ಬರೆದಿರುವಂಥ ಒಂದು ಪೇಪರ್, ಸರಿನಾ? ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ, ನೀವು ಶುಕ್ರವಾರ ಶಾಂತ ಮನಸ್ಸಿನಿಂದ ಸ್ನಾನ ಮಾಡಿರ್ತೀರಾ, ಶುದ್ಧರಾಗಿರ್ತೀರಾ, ಮನಸ್ಸು ಶುದ್ಧವಾಗಿರಬೇಕು. ಯಾವುದೇ ಥರದ ನೆಗೆಟಿವಿಟಿ ಆಗಲಿ, ಕೋಪ, ಬೇಜಾರಾಗಲಿ ನಿಮ್ಮ ಮನಸ್ಸಲ್ಲಿ ಇರಬಾರ್ದು, ಸರಿನಾ? ನೀವು ನಿಮ್ಮ ಮನಸ್ಸಿನ ಶುದ್ಧತೆಯನ್ನು ಕಾಪಾಡ್ಕೊಳ್ಳಿ. ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಕೊಳ್ಳಿ. ದೀಪ ಹಚ್ಚಿದ ಮೇಲೆ ನೀವು ಕೈಯಲ್ಲಿ ಒಂದು ಹೂವನ್ನು ಇಟ್ಕೊಳ್ಳಿ. ಗುಲಾಬಿ ಹೂ ಹೇಳಿದ್ನಲ್ಲ, ಆ ಹೂವನ್ನು ಇಟ್ಕೊಳ್ಳಿ. ಆ ಹೂವಿನ ಮೇಲೆ ಒಂದು ಸ್ವಲ್ಪ ಭಸ್ಮವನ್ನು ಹಾಕಿ. ಭಸ್ಮ ದೇವಸ್ಥಾನದಲ್ಲಾದರೂ ಸರಿ, ನಿಮ್ಮ ಮನೆಯಲ್ಲಿ ಇರುವಂಥ ವಿಭೂತಿ ಆದರೂ ಸರಿ, ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಅದನ್ನು ಆ ಹೂವಿನ ಮೇಲೆ ಹಾಕಿ. ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಇಷ್ಟಪಡುವಂಥ ವ್ಯಕ್ತಿಯ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ನೀವು ಅವರು ನಿಮ್ಮ ಜೊತೆಲಿ ಯಾವಾಗಲೂ ಇರೋ ಹಾಗೆ, ಅವರು ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳೋ ಹಾಗೆ, ಪ್ರೀತಿಯಿಂದ ಮಾತಾಡೋ ಹಾಗೆ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಸರಿನಾ? ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು ಈಗ ಕೈಯಲ್ಲಿ ಹೂವನ್ನು ಹಿಡ್ಕೊಂಡು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ. ಸ್ನೇಹಿತರೆ, ಮಂತ್ರ ಕೂಡ ತುಂಬ ಪವರ್ಫುಲ್ ಇದೆ. ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಬೇಕು, ಸರಿನಾ? ಮಂತ್ರ ಹೇಗಿದೆ ಸ್ನೇಹಿತರೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಕ್ರೀಂ ಕಾಮದೇವಾಯ ಮಮ ವಶಂ ಕುರು ಕುರು ಸ್ವಾಹ. ಓಂ ಕ್ಲೀಂ ಕ್ರೀಂ ಕಾಮದೇವಾಯ ಮಮ ವಶಂ ಕುರು ಕುರು ಸ್ವಾಹ. ಇದನ್ನು ನೀವು 108 ಸಲ ಹೇಳಬೇಕಾಗತ್ತೆ. ಅವರು ನಿಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ಇರಬೇಕು ಅಂತಂದರೆ ಖಂಡಿತವಾಗ್ಲೂ ಇದನ್ನು ನೀವು ಭಕ್ತಿಯಿಂದ ಮನಸ್ಸಿಂದ ನೀವು ಇದನ್ನು ಹೇಳಬೇಕಾಗತ್ತೆ. ಸ್ನೇಹಿತರೆ, ನಂತರ ಏನು ಮಾಡಬೇಕು ಅಂದರೆ, ಜಪ ಮುಗಿದ್ಮೇಲೆ ನೀವೇನು ಮಾಡ್ತೀರಾ, ಅವರ ಫೋಟೋ, ಅವರ ಹೆಸರಿನ ಮೇಲೆ ಆ ಹೂವನ್ನು ಇಡ್ತೀರಾ, ಸರಿನಾ? ಮಾರನೇ ದಿನ ಅದೇ ಹೂವನ್ನು ಸ್ವಲ್ಪ ತಗೊಂಡೋಗಿ ಅವರು ತಿನ್ನೋ ಆಹಾರದಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ಬೇಕು, ಸರಿನಾ? ನೀವು ಅವರಿಗೆ ಆಹಾರದಲ್ಲಿ ಬಲವಂತವಾಗಿ ತಿನ್ಸಕ್ಕೆ ಹೋಗ್ಬೇಡಿ, ಸರಿನಾ? ಪ್ರೀತಿಯಿಂದ ಸಹಜವಾಗಿ ನೀವು ಅವ್ರಿಗೆ ತಿನ್ನಿಸ್ತೀರಾ, ಅದನ್ನು ಆಹಾರದಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ತೀರಾ. ಬೈ ಚಾನ್ಸ್ ನಿಮಗೆ ಅವ್ರಿಗೆ ತಿನ್ಸಕ್ಕೆ ಆಗಲಿಲ್ಲ ಅಂದರೆ ನೀವೇನು ಮಾಡ್ತೀರಾ, ಅದನ್ನು ಅದೇ ಹೂವನ್ನು ನೀವು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋತೀರಾ, ಸರಿನಾ? ಸ್ನೇಹಿತರೆ, ಇದು ತುಂಬ ಪವರ್ಫುಲ್ಲು. ಇದನ್ನು ನೀವು ಒಂದು ಸಲ ಮಾಡಿದ್ರೂ ರಿಸಲ್ಟ್ ಬರುತ್ತೆ, ಸರಿನಾ? ಮೊದಲನೇ ಸಲ ಮಾಡಿದಾಗಲೇ ರಿಸಲ್ಟ್ ಬರುತ್ತೆ, ಪ್ರೀತಿ ಆಕರ್ಷಣೆ ಜಾಸ್ತಿ ಆಗುತ್ತೆ, ನಿಮ್ಮಿಬ್ಬರ ಅಂತರ ಕಡಿಮೆ ಆಗುತ್ತೆ, ಸರಿನಾ? ನೀವು ಇದನ್ನು ಖಂಡಿತವಾಗ್ಲೂ ಮಾಡಿ ನೋಡಿ, ಆಯಿತಾ? ನೀವು ಅವ್ರಿಗೆ ತಿನ್ಸೋಕ್ಕಾಗದೇ ಇದ್ರೂ ಅದನ್ನ ತಲೆದಿಂಬ ಹತ್ರ ಇಟ್ಕೊಂಡು ಮಲ್ಕೊಳ್ಳಿ ಒಂದು ದಿನ, ಸರಿನಾ? ಮಾರನೇ ದಿನ ಅವ್ರಿಗೆ ತಿನ್ಸೋಕ್ಕಾಗಲಿಲ್ಲ ಅಂದರೆ ಅಷ್ಟೇ, ಸರಿನಾ? ತಗೊಂಡೋಗಿ ಯಾವುದಾದ್ರೂ ನದಿ ಹತ್ರ, ನದಿನಲ್ಲಿ ಗಿಡದ ಕೆಳಗಡೆ ಹಾಕ್ಬಿಡಿ, ಸರಿನಾ? ಮೊದಲನೇ ಸಲ ಮಾಡಿದಾಗಲೇ ರಿಸಲ್ಟ್ ಬರುತ್ತೆ, ಆಯಿತಾ? ನಿಮಗೆ ಬೈ ಚಾನ್ಸ್ ರಿಸಲ್ಟ್ ಬಂದಿಲ್ಲ ಅಂದರೆ ಏನು ಮಾಡಬೇಕು, ನೀವು ಇದನ್ನು ಇದೇ ರೀತಿಯ ರಿಚುವಲನ್ನು 3 ಶುಕ್ರವಾರ ಮಾಡಿ, ಆಯಿತಾ? 3 ಶುಕ್ರವಾರನೂ ರಿಸಲ್ಟ್ ಬರಲಿಲ್ಲಪ್ಪ, ಸರಿಯಾಗಿ ರಿಸಲ್ಟ್ ಬರಲಿಲ್ಲ. ಕೆಲವು ಸಲ ಕೆಲವರು ಬುದ್ಧಿ, ಕೆಲವರು ಮನಸ್ಥಿತಿ ಬೇರೆ ಥರನೇ ಇರುತ್ತೆ ಅಲ್ವಾ, ತಕ್ಷಣದಲ್ಲಿ ಅವರು ಬಗ್ಗಲ್ಲ. ಅದಕ್ಕೆ ನೀವೇನು ಮಾಡಬೇಕು, 3 ಶುಕ್ರವಾರ ರಿಸಲ್ಟ್ ಬರಲಿಲ್ಲ ಅಂತ ಅನ್ಸಿದ್ರೆ ಕಂಟಿನ್ಯೂಯಸ್ ಆಗಿ ಒಂದು ಶುಕ್ರವಾರ ಶುರು ಮಾಡಿ 11 ದಿನ ಮಾಡಿ, ಆಯಿತಾ? ಒಂದು ಶುಕ್ರವಾರ ಶುರು ಮಾಡಿ ಕಂಟಿನ್ಯೂಸ್ ಆಗಿ 11 ದಿನ ಮಾಡಿ. ನಿಮ್ಮ ಕೈಲಿ ತಿನ್ಸೋಕ್ಕಾದರೆ ಪ್ರತಿದಿನ ಅವ್ರ ಕೈ ಅವರು ಸಿಕ್ಕಿದಾಗಲೆಲ್ಲ ಒಂದು ಚೂರು ಅವ್ರಿಗೆ ತಿನ್ನಿಸಿ, ಆಯಿತಾ? ಏನಾದರೂ ಮಿಕ್ಸ್ ಮಾಡಿ ತಿನ್ನಿಸಿ. ಇಲ್ಲ ಅಂತಂದರೆ ಪ್ರತಿದಿನ ಅದನ್ನು ನಿಮ್ಮ ತಲೆದಿಂಬ ಹತ್ರ ಇಟ್ಕೊಂಡು ಮಲ್ಕೊಳ್ಳಿ. ಮಾರನೇ ದಿನ ತೊಗೊಂಡೋಗಿ ಅದನ್ನು ಗಿಡಕ್ಕೆ ಹರಿಯೋ ನೀರು ನದಿಗೆ ಬಿಟ್ಬಿಡಿ, ಸರಿನಾ? ಇದನ್ನು ನೀವು ಫಾಲೋ ಮಾಡ್ಕೊಂಡು ಬನ್ನಿ, ಕಂಟಿನ್ಯೂಸ್ ಆಗಿ ಮಾಡಿ, ಕರೆಕ್ಟಾಗಿ ಮಾಡಿ ಸ್ನೇಹಿತರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ, ಯಾವುದೇ ಥರದ ಕೋಪ ಬೇಜಾರು ಇಟ್ಕೊಂಡು ಖಂಡಿತ ಮಾಡಬೇಡಿ. ಈ ರಿಚುವಲು 100% ನಿಮಗೆ ರಿಸಲ್ಟನ್ನು ಕೊಟ್ಟೇ ಕೊಡುತ್ತೆ, ಖಂಡಿತವಾಗ್ಲೂ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಸಪ್ರೇಟಾಗಿ ಒಂದು ಬೋನಸ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಒಂದು ಏನು ಅಂತಂದರೆ, ದೇವಸ್ಥಾನದಲ್ಲಿ ವಿಭೂತಿ ಸಿಗ್ತದಲ್ವಾ, ವಿಭೂತಿನ ತೊಗೊಂಡು ಬರ್ತೀರಾ ನೀವು ಮನೇಲಿ ಇಟ್ಕೊಂಡು. ನೀವು ಈಗ ನಾನು ಇನ್ನೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ನೀವು ಆ ವಿಭೂತಿ ಮೇಲೆ 108 ಸಲ ಹೇಳಬೇಕಾಗತ್ತೆ. ಅದನ್ನು ನೀವು ಕೂಡ ನಿಮ್ಮ ಪ್ರೀತಿಯವರ ಆಹಾರಕ್ಕೆ ಬೆರೆಸಿ ನೀವು ತಿನ್ನಿಸೋದ್ರಿಂದ, ದೇವ್ರ ಪ್ರಸಾದ ಅಂದರೆ ಬೇಡ ಅಂತಾರ, ಅವರು ತಿಂದೇ ತಿಂತಾರೆ. ಪ್ರಸಾದನ ಅವ್ರಿಗೆ ತಿನ್ನಿಸ್ಬಿಟ್ಟು ಖಂಡಿತವಾಗ್ಲೂ ಅವರು ನಿಮ್ಮ ಜೊತೆಲಿ ಶಾಶ್ವತವಾಗಿ ಇರೋ ಹಾಗೆ ನೀವು ಮಾಡ್ಬೋದು.
ಸ್ನೇಹಿತರೆ, ಆ ಮಂತ್ರ ಹೀಗಿದೆ: ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಇದನ್ನು ಕೂಡ 108 ಸಲ ಜಪ ಮಾಡಿ ಅವರಿಗೆ ತಿನ್ನಿಸಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಗೇ ಆಗಿರುತ್ತೆ, ಗೊತ್ತಾಯ್ತಾ? ನನಗೆ ಗೊತ್ತು ನಿಮ್ಗೆ ಇಷ್ಟ ಆಗೇ ಆಗಿರುತ್ತೆ. ಇದಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿ, ನಿಮ್ಮ ರಿಸಲ್ಟನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಸ್ನೇಹಿತರೆ, ಏನಾದರೂ ಸಮಸ್ಯೆ ನಿಮ್ಮ ಲೈಫಲ್ಲಿ ಇತ್ತು ಅಂತಂದರೆ ಖಂಡಿತ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ DM ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ಸರಿನಾ? ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಹೇಳಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಖಂಡಿತ ಸಬ್‌ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರ ರಹಸ್ಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.